ಪ್ರಧಾನಮಂತ್ರಿಗಳ ಸ್ಕಿನ್ ಬಗ್ಗೆನೂ ಮಾತಾಡಿದ್ದಾರೆ. ಅವ್ರ ಸ್ಕಿನ್ ಯಾವತ್ತೂ ಕಪ್ಪೆ ಆಗಿಲ್ಲ, ನೋಡಿದೀರಾ ಅನ್ನುವಂಥ ಆ ಲೆವೆಲ್ಗೆ.
ಅವನು ಯಾರೇ ಮಾತಾಡೋದು? ಪ್ರಧಾನಮಂತ್ರಿಗಳು ಮಾತನಾಡಬೇಕಾದ್ರೆ ಆ ಯೋಗ್ಯತೆ ಇರಬೇಕಾಗ್ತದೆ. ಈ ರೀತಿ ಹಾದಿಲಿ ಬೀದಿಲಿ ಮಾತನಾಡಿದ ತಕ್ಷಣ ಏನು ಮೋದಿಯವರ ಘನತೆ ಏನು ಕಡಿಮೆ ಆಗಲ್ಲ. ಆದರೆ ಮೋದಿಜಿಯವರ ಬಗ್ಗೆ ಮಾತನಾಡಬೇಕಾದ್ರೆ ಅದಕ್ಕೆ ಗೌರವ, ಒಂದು ಘನತೆ ಇರಬೇಕಾಗ್ತದೆ. ಸುಮ್ಮನೆ ಇವರೆಲ್ಲ ಮಾತಾಡೋದ್ರಿಂದ ಅದೇನು ಬದಲಾವಣೆ ಆಗಲ್ಲ.
ಸರ್, ನಿನ್ನೆ ಸುಧಾಕರ್ ಅವರ ಮಾತು ವಿಚಾರದಲ್ಲಿ ಸುಧಾಕರ್ ಅವರು ನಿನ್ನೆ ವಾಗ್ದಾಳಿಯನ್ನ ನಡೆಸಿದ್ದಾರೆ, ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ.
ಸುಧಾಕರ್ ಅವ್ರು ಮಾತಾಡಿದಂತ ವಿಚಾರಗಳ ಬಗ್ಗೆ ಏನು ಸರ್?
ಏನ್ ಸ್ಪಷ್ಟೀಕರಣ?
ಅಂದ್ರೆ ಶಾಂತಿ ಸಾಕು, ಇನ್ ಮುಂದೆ ಯುದ್ಧ ನಮ್ದು ಅಂತ ಹೇಳಿದ್ದಾರೆ.
ಯುದ್ಧ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಈ ಪದಗಳನ್ನೇ ಬಳಸಿದ್ದಾರೆ.
ಸುಧಾಕರ್ ಅವರ ಬಾಯಲ್ಲಿ ಪದಗಳನ್ನು ನೋಡಿದಾಗ ನನಗೆ ಆಶ್ಚರ್ಯ ಆಗ್ತದೆ. ಚುನಾವಣೆ ಪ್ರಕ್ರಿಯೆ ಯಾವ ರೀತಿ ನಡೆದಿದೆ, BJPಯ ಸಂಘಟನಾ ಪರ್ವ ಕಳೆದ 4-5 ತಿಂಗಳಿಂದ ನಿರಂತರವಾಗಿ ನಡ್ಕೊಂಡು ಬಂದಾಗಿದೆ. ಮಂಡಲ ಅಧ್ಯಕ್ಷರ ಆಯ್ಕೆ ಮಾಡಬೇಕಾದ್ರೆ ಯಾವ ಪ್ರಕ್ರಿಯೆ ಇದೆ, ಜಿಲ್ಲೆಯ ಅಧ್ಯಕ್ಷರು ಮಾಡಬೇಕಾದ್ರೆ ಯಾವ ಪ್ರಕ್ರಿಯೆ ಇದೆ, ಮತ್ತು ಇದೆಲ್ಲವೂ ಕೂಡ ಕೇಂದ್ರದಿಂದ ಬಂದಿರತಕ್ಕಂಥದ್ದು. ವಿಜಯೇಂದ್ರ ತೀರ್ಮಾನ ಮಾಡಿಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೀಮಿತವಾಗಿ ಹೇಳೋದಾದರೆ ನಮ್ಮ ಚುನಾವಣೆಯ returning officer, co returning officer.